ವಿಪಕ್ಷ ನಾಯಕ ರಾಹುಲ್ ಗಾಂಧಿಗೆ ಬೇಕೇ ಬೇಕು. ಹಿಂದೂಗಳನ್ನು ಅಪಮಾನಿಸಿದ ರಾಹುಲ್ ಗಾಂಧಿಗೆ, ಲೋಕಸಭೆಯಲ್ಲಿ ಹಿಂದೂಗಳನ್ನು ಅಪಮಾನಿಸಿದ ರಾಹುಲ್ ಗಾಂಧಿಗೆ ಅಯ್ಯಯ್ಯೋ, ಬೇಕೇ ಬೇಕು. ತೊಲಗಲಿ ತೊಲಗಲಿ ಹಿಂದೂ ವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ, ಹಿಂದೂಗಳನ್ನು ಅವಮಾನಿಸಿದ ರಾಹುಲ್ ಗಾಂಧಿಗೆ.
ಅವರು ಕೇಂದ್ರದ ವಿರೋಧ ಪಕ್ಷದ ನಾಯಕರಾಗಿ ಹಿಂದೂಗಳ ಬಗ್ಗೆ ಮಾತಾಡೋದು ತಪ್ಪಾಗಿದೆ. ಅವರ ಮಾತುಗಳ ನಡೆ ಸರಿ ಇಲ್ಲ. ಈ ರೀತಿ ಅಲ್ಲಿ ಮಾತಾಡೋದನ್ನ ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಕೂಡ ಖಂಡನೆ ಮಾಡುತ್ತೆ. ಈ ಕೂಡಲೇ ಅವರು ಕ್ಷಮೆಯನ್ನು ಕೇಳಬೇಕಾಗತ್ತೆ. ಆ ರೀತಿಯಲ್ಲಿ ಹಾಗೂ ಅವರು ಅದನ್ನು ಹಿಂದೂಗಳ ಬಗ್ಗೆ ಮಾತಾಡೋಕ್ಕಿಂತ ಅವರ ಸರ್ಕಾರ ಏನ್ ಮಾಡ್ತಾ ಇದೆ, ಅವರ ಸಚಿವರು ಹಾಗೂ ಶಾಸಕರು ಏನ್ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ ಅನ್ನೋದು ಜನಗಳಿಗೆ ಗೊತ್ತಾಗ್ತಾ ಇದೆ. ಅದ್ರ ಬಗ್ಗೆ ಗಮನ ಹರಿಸ್ಬೇಕಂತ ಹೇಳ್ತಾ, ಮತ್ತೆ ಎಲ್ಲರ ಇದೇ ರೀತಿ ಮಾತಾಡೋದಲ್ಲಿ ಉಗ್ರವಾದ ಹೋರಾಟ ಬಿಜೆಪಿ ಮಾಡತ್ತಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಮನಸ್ಸಿನ.
ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ, ಯಾಕಂದ್ರೆ ಒಂದು ವಿರೋಧ ಪಕ್ಷ ಅಂತ ನಾಯಕ ಅಂತ ಅಂದ್ರೆ ಅದಕ್ಕೆ ಅದರದ್ದೇ ಆಗಿರ್ತಕ್ಕಂಥ ಮಹತ್ವ ಮತ್ತು ಘನತೆ ಮತ್ತು ಗೌರವ ಇರುತ್ತೆ. ಒಬ್ಬ ವಿರೋಧ ಪಕ್ಷದ ನಾಯಕ ಅಂತಂದ್ರೆ ಛಾಯಾ ಪ್ರಧಾನಮಂತ್ರಿಗಳು ಅಂತ ಕೂಡ ಹೇಳ್ತಾರೆ. ಆದರೆ ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಎಷ್ಟು ಮಟ್ಟದಲ್ಲಿ ಬಾಲಿಶವಾಗಿ ವರ್ತನೆ ಮಾಡಬಹುದು ಅಂತ ಅಂದ್ರೆ ಅದು ರಾಹುಲ್ ಗಾಂಧಿ ಅವರು ಅಂತ ಹೇಳಿ ಅತ್ಯಂತ ಬೇಸರದಿಂದ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಈ ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನ ಈ ಹಿಂದಿನ ದಿನಗಳಲ್ಲಿ ಬಹಳ ದೊಡ್ಡ ದೊಡ್ಡ ಮುತ್ಸದ್ದಿಗಳು ಆ ಒಂದು ಜವಾಬ್ದಾರಿಯನ್ನು ನಿರ್ವಹಿಸಿದ್ರು. ಅಟಲ್ ಬಿಹಾರಿ ವಾಜಪೇಯಿ ಅವರು ಇರ್ಬೋದು, ಲಾಲಕೃಷ್ಣ ಅಡ್ವಾಣಿ ಅವರು ಇರ್ಬೋದು, PV Narasimha Rao ಇರ್ಬೋದು. ಈ ರೀತಿ ಒಂದು ಒಳ್ಳೆಯ ಪರಂಪರೆ ಆ ಒಂದು ವಿರೋಧ ಪಕ್ಷದ ನಾಯಕ ಸ್ಥಾನಕ್ಕೆ ಇತ್ತು. ಇವತ್ತು ಏನು ವಿರೋಧ ಪಕ್ಷದ ನಾಯಕ ಅಂತ ಹೇಳಿ ಆಯ್ಕೆ ಆಗಿದ್ದಾರೆ, ಅವರು ಕೂಡ ವಿರೋಧ ಪಕ್ಷದ ನಾಯಕನ ಆಗು ಆಗು ಅಂತ ಹೇಳಿ ಒತ್ತಾಯ ಮಾಡಿ ಒತ್ತಾಯ ಮಾಡಿ ಅಂತೂ ಆ ಒಂದು ಸ್ಥಾನವನ್ನು ತುಂಬಿದ್ದಾರೆ. ಯಾಕೆ ಅಂತಂದ್ರೆ ಈ ಚಳಿಗಾಲದ ಅಧಿವೇಶನ, ಬೇರೆ ಬೇರೆ ಅಧಿವೇಶನ ಸಂದರ್ಭದಲ್ಲಿ ಅವರಿಗೆ ಹೊರದೇಶಗಳಿಗೆ ಸುತ್ತಾ ಇದ್ರು ಅವ್ರು. ಆ ಸಂದರ್ಭದಲ್ಲಿ ಅದು ಡಿಸೆಂಬರ್ ಬಂತು ಅಂತ ಅಂದ್ರೆ ಹೊರದೇಶಕ್ಕೆ ಹೋಗ್ಬೇಕು ಅವ್ರಿಗೆ, ಅದು ಮಾರ್ಚ್ ಬಂತು ಅಂದ್ರೆ ಹೊರದೇಶಕ್ಕೆ ಹೋಗ್ಬೇಕು ಅವ್ರಿಗೆ, ರಾಹುಲ್ ಗಾಂಧಿಗೆ. ಅದಕ್ಕಾಗಿ ಬಹಳ ಅವರು ಒಪ್ಪಿರ್ಲಿಲ್ಲ, ಈ ರೀತಿ ನಾವು ಹೊರಗಡೆ ಓಡಾಡಬೇಕಾಗತ್ತೆ, ಈ ವಿರೋಧ ಪಕ್ಷದ ನಾಯಕ ಸ್ಥಾನ ವಹಿಸ್ಕೊಂಡ್ರೆ ಸಮಸ್ಯೆ ಆಗತ್ತೆ ಅಂತೇಳಿ ಅವ್ರು ಒಪ್ಕೊಂಡಿರ್ಲಿಲ್ಲ. ಕೊನೆಗೂ ಎಲ್ಲಾ ಸೇರಿ ಒತ್ತಾಯ ಮಾಡಿ ಅವ್ರನ್ನ ಸ್ಥಾಪನೆ ಮಾಡಿದ್ರು ವಿರೋಧ ಪಕ್ಷದ ನಾಯಕ ಅಂತ ಹೇಳಿ. ಆದ್ರೆ ಆ ವಿರೋಧ ಪಕ್ಷದ ನಾಯಕ ಹೇಳ್ತಕ್ಕಂಥದ್ದು ಆದ ಮರುದಿನನೇ ಏನ್ ನಿನ್ನೆ ಅವರು ಭಾಷಣವನ್ನ ಮಾಡಿದ್ದಾರೆ, ಆ ಭಾಷಣದ ಅಂಶಗಳನ್ನ ನೋಡಿದ್ರೆ ಬಹುಶಃ ಇಂತಹ ಒಂದು ಸ್ಥಾನಕ್ಕೆ, ಇಂತಹ ಮಹತ್ತರವಾದ ಸ್ಥಾನಕ್ಕೆ ಇಂತಹ ಒಬ್ಬ ಕ್ಷುಲ್ಲಕ ವ್ಯಕ್ತಿಯನ್ನು ತಂದು ಕೂರಿಸಿದಾರಲ್ಲ ಅಂತ ಹೇಳಿ ಬಹಳ ವೇದನೆ ಆಗ್ತಾ ಇದೆ.
ಭಾರತದ ಪ್ರಜಾಪ್ರಭುತ್ವಕ್ಕೆ ಇದು ಒಂದು ಕಪ್ಪು ಚುಕ್ಕೆ ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಇವತ್ತು ನಿನ್ನೆ ಹಿಂದೂಗಳ ಬಗ್ಗೆ ಬಹುಶಃ ಅವರಿಗೆ ಹಿಂದೂಗಳು ಅಂತ ಅಂದ್ರೆ ಕಸಕ್ಕೆ ಸಮಾನ ಅವರಿಗೆ. ಈ ಕಾಂಗ್ರೆಸ್ ಪಕ್ಷದವರೇ ಹಾಗೆ, ಅವ್ರಿಗೆ ಕಸಕ್ಕೆ ಸಮಾನ. ಉತ್ತರ ಪ್ರದೇಶದಲ್ಲಿ ಎಲ್ಲೋ ಸುಳ್ಳು ಸುಳ್ಳು ಹೇಳಿ ಭರವಸೆ ಕೊಟ್ಟು ಕಟಾಖಟ್ ಕಟಾಖಟ್ ಅಂತ ಹೇಳಿ 8,500 ರೂಪಾಯಿ ಜುಲೈ ತಿಂಗಳ ಮೊದಲನೇ ದಿನ ಬಿತ್ತು ನಿಮಗೆ ಅಂತ ಹೇಳಿ ಸುಳ್ಳು ಸುಳ್ಳು ಆಶ್ವಾಸನೆಯನ್ನು ಕೊಟ್ಟರು. ಸಂವಿಧಾನ ರದ್ದು ಮಾಡ್ತಾರೆ ಇವರು ಅಂತ ಹೇಳಿ ಸುಳ್ಳು ಸುಳ್ಳು ಆಶ್ವಾಸನೆಯನ್ನ, ಸುಳ್ಳು ಪ್ರಚಾರವನ್ನು ಮಾಡಿದ್ರು. ಅದರ ಪರಿಣಾಮವಾಗಿ ಅವರಿಗೆ ಒಂದು 8-10 ಸೀಟ್ಗಳಲ್ಲಿ ಬಂದು ಅದನ್ನೇ ಇವರು ಏನ್ ತಿಳ್ಕೊಂಡಿದ್ದಾರೆ ಅಂತ ಅಂದ್ರೆ ಹಿಂದೂಗಳು ಬಹುಶಃ ನಾವು ಹೇಳಿರ್ತಕ್ಕಂಥ ಆಟಕ್ಕೆ ಕುಣಿತಾರೆ ಹೇಳ್ತಕ್ಕಂಥದ್ದನ್ನು ತಿಳ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ನಿನ್ನೆ ಇವರ ಭಾಷಣ ಏನು, ಹಿಂದೂಗಳೆಲ್ಲರೂ ಕೂಡ ಹಿಂಸೆಯನ್ನ ಹರಡ್ತಾರೆ, ಹಿಂದೂಗಳು ಅಂತ ಅಂದ್ರೆ ಭಯೋತ್ಪಾದಕರು ಹೇಳೋ ರೀತಿಯಲ್ಲಿ ನಿನ್ನೆ ಒಂದು ಭಾಷಣವನ್ನು ಮಾಡಿದ್ರು. ಬಹಳ ಬೇಸರ ಸಂಗತಿ ಏನಂತಂದ್ರೆ ಅವರನ್ನ ಅವರದ್ದೇ ಪಕ್ಷದಲ್ಲಿರ್ತಕ್ಕಂಥ ಹಿಂದೂಗಳು ಚಪ್ಪಾಳೆ ಹೊಡೆದು ಸಮರ್ಥನೆ ಮಾಡ್ತಾರೆ. ಅತ್ಯಂತ ನಾಚಿಕೆಗೆಡೆ, ಕಾಂಗ್ರೆಸ್ಗೆ ನಾಚಿಕೆ ಆಗ್ಬೇಕು ಇಂತಹ ಒಂದು ಹೇಳಿಕೆಯನ್ನು ಸಮರ್ಥನೆ ಮಾಡ್ತಾರೆ ಅಂತ ಅಂದ್ರೆ ಇವರ ಬುದ್ಧಿಮಟ್ಟ ಎಲ್ಲಿಗೆ ಹೋಗಿದೆ ಹೇಳ್ತಕ್ಕಂಥದ್ದನ್ನ ಇದು ತೋರಿಸ್ಕೊಡ್ತಾ ಇದೆ. ಅಂಗಡಿ ಮಾಡಿದವರಿಗೆ ಒಂದು ಪ್ರಶ್ನೆಯನ್ನು ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ. 1980-90ರ ದಶಕದಲ್ಲಿ ಕಾಶ್ಮೀರದಲ್ಲಿ ಕಾಶ್ಮೀರಿ ಪಂಡಿತರನ್ನ ಇವರು ಹಿಂದೂಗಳು ಅಂತ ಹೇಳಿ ಗುಂಡು ಹಾಕಿ ಗುಂಡು ಹಾಕಿ ಕೊಲೆ ಮಾಡಿದ್ರು. ಅವಾಗ ಎಲ್ಲಿ ಹೋಗಿತ್ತು ಇವ್ರದ್ದು ಪ್ರೀತಿಯ ಅಂಗಡಿ?
ಹೇಗಿರಬಾರ್ದು ಅನ್ನೋದಕ್ಕೆ ರಾಹುಲ್ ಗಾಂಧಿ ಉದಾಹರಣೆ. ಅವರು ಕಾಂಗ್ರೆಸ್ ಪಕ್ಷದ ಚುನಾವಣಾ ರ್ಯಾಲಿಯ ಹ್ಯಾಂಗ್ ಓವರ್ನಿಂದ ಇನ್ನು ಹೊರಗೆ ಬಂದಿಲ್ಲ ಅಂತ ಕಾಣುತ್ತೆ. ಚುನಾವಣಾ ಪ್ರಚಾರ ಮುಗಿದೋಗಿದೆ ಈ ದೇಶದಲ್ಲಿ, ಜನ ತೀರ್ಮಾನ ಕೊಟ್ಟಾಗಿದೆ. ವಿರೋಧ ಪಕ್ಷದ ನಾಯಕನ ಮಾತುಗಳು ಆಡಳಿತ ಪಕ್ಷವನ್ನ ಬೆಂಬಲಿಸ್ತಕ್ಕಂಥ, ತೀಕ್ಷ್ಣವಾಗಿ ಟೀಕೆ ಮಾಡ್ತಕ್ಕಂತಹ, ಪಾಲಿಸಿ ಮ್ಯಾಟರ್ನಲ್ಲಿ ವಿಮರ್ಶೆ ಮಾಡ್ತಕ್ಕಂತಹ, ದೇಶದ ಅಭ್ಯುದಯವನ್ನು ಬಯಸ್ತಕ್ಕಂತಹ ಮಾತುಗಳಾಗಿರ್ಬೇಕು ಅಂತ ದೇಶದ ಜನ ಬಯಸ್ತಾರೆ. ಆ ಜವಾಬ್ದಾರಿ ಅವ್ರದ್ದಿದೆ. ಅದನ್ನು ಹೊರತುಪಡಿಸಿ ರಾಷ್ಟ್ರಪತಿ ಭಾಷಣದ ಮೇಲಿನ ವಂದನಾ ನಿರ್ಣಯದಲ್ಲಿ ಅನಗತ್ಯವಾಗಿ ಹಿಂದೂಗಳು ಭಯವನ್ನ ಉಂಟು ಮಾಡ್ತಕ್ಕಂಥವ್ರು, ಹಿಂದೂಗಳು ಸತ್ಯವನ್ನ ಹೇಳದೇ ಇರ್ತಕ್ಕಂತಹ ಜನ ಅಂತ ಹೇಳಿ ಅವರು ಮಾಡಿರ್ತಕ್ಕಂತಹ ಟೀಕೆ ಈ ದೇಶದ ಇತಿಹಾಸದಲ್ಲಿ ಅತ್ಯಂತ ಕಪ್ಪು ಪುಟದಲ್ಲಿ ದಾಖಲಾಗ್ತಕ್ಕಂತಹ ಒಂದು ವ್ಯವಸ್ಥೆ, ಒಂದು ಭಾಷಣ ಅಂತ ನಾನು ಅತ್ಯಂತ ಕಟು ಶಬ್ದದಲ್ಲಿ ಅದನ್ನು ವಿಮರ್ಶೆಯನ್ನು ಮಾಡ್ತೇನೆ. ಮಾತಾಡಬಾರ್ದು ಅವ್ರು ಆ ಥರ. ಕಾಂಗ್ರೆಸ್ ಪಕ್ಷದ ಧೋರಣೆ ಬಹುಸಂಖ್ಯಾತರ ಭಾವನೆಯನ್ನ ವಿರೋಧ ಮಾಡಿಕೊಂಡೇ ರಾಜಕಾರಣ ಮಾಡ್ಕೊಂಡು ಬಂದಿರೋದವರು. ಇತಿಹಾಸದಲ್ಲಿ ಅದು ದಾಖಲಾಗಿದೆ. ದೇಶ ವಿಭಜನೆಯಿಂದ ಹಿಡಿದು ಇವತ್ತಿನ ತನಕ ಮೊನ್ನೆ ಮೊನ್ನೆ ಇಡೀ ದೇಶ ಸಂಭ್ರಮ ಪಡ್ತು. ರಾಮ ಮಂದಿರದ ಉದ್ಘಾಟನಾ ಸಮಾರಂಭಕ್ಕೆ ಕಾಂಗ್ರೆಸ್ ಪಕ್ಷವನ್ನು ಅಧಿಕೃತವಾಗಿ ಆಹ್ವಾನ ಮಾಡಿದ್ವಿ, ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಬನ್ನಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಅಂತ. ಈ ದೇಶದ ಬಹುಸಂಖ್ಯಾತರ ಭಾವನೆಯನ್ನ ತಿರಸ್ಕಾರ ಮಾಡಿ ಆ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಳ್ಳಿಲ್ಲ. ಯಾಕೆ? ನಾವು ನಂಬಿರ್ತಕ್ಕಂಥ ವೋಟ್ ಬ್ಯಾಂಕಿಗೆ ಎಲ್ಲಿ ಧಕ್ಕೆ ಬರುತ್ತೋ ಅನ್ನೋ ಆತಂಕಕ್ಕೆ. ಸತ್ಯ ಇದು.
ಮಾತು ಎತ್ತಿದ್ರೆ 99 ಸೀಟ್ ಗೆದ್ದು ಇಡೀ ದೇಶ ನನ್ನನ್ನು ಬೆಂಬಲಿಸಿದೆ ಅಂತ ಹೇಳ್ತಕ್ಕಂಥ ಭ್ರಮೆಗೊಳಗಾಗ್ಬಿಟ್ಟಿದ್ದಾರೆ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಪಕ್ಷದ ಬಾಡಿ ಲ್ಯಾಂಗ್ವೇಜ್. ಬಹಳ ಎಚ್ಚರಿಕೆಯಿಂದ ವರ್ತನೆ ಮಾಡಿ, ಇದು ನಿಮಗೆ ಶೋಭೆ ತರೋದಿಲ್ಲ ಅಂತ ಹೇಳ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾವು ಕೂಡ ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನ ಅನುಭವಿಸಿ ಈ ದೇಶಕ್ಕೆ ಮಾರ್ಗದರ್ಶನವನ್ನ ಮಾಡಿದ್ದೀವಿ. ನಮ್ಮ ಪಕ್ಷ ಶ್ರೀಯುತ ಅಟಲ್ ಬಿಹಾರಿ ವಾಜಪೇಯಿ ಅವರು ವಿರೋಧ ಪಕ್ಷದ ನಾಯಕರಾಗಿ ಸುದೀರ್ಘವಾಗಿ ಈ ದೇಶವನ್ನು ತಿದ್ದತಕ್ಕಂಥ ಕೆಲಸವನ್ನ ಮಾಡಿದ್ರು. ವಾಜಪೇಯಿ ಅಂದ್ರೆ ಒಂದು ಬಿಜೆಪಿ ಅಂದ್ರೆ ಒಂದು ವಿಶ್ವಾಸಾರ್ಹತೆ ಈ ದೇಶದ ಬಗ್ಗೆ. ಎಲ್ಲಿ ಬಗ್ಗೆ ವಿಶ್ವಾಸ ಇತ್ತು ಈ ದೇಶಕ್ಕೆ ಅಂತಂದ್ರೆ, ಸ್ವತಃ ಕಾಂಗ್ರೆಸ್ ಪಕ್ಷದ ಪ್ರಧಾನಮಂತ್ರಿ ಆದಂತ ನರಸಿಂಹರಾವ್ರವರು ಜಿನಿವಾದಲ್ಲಿ ವಿಶ್ವಸಂಸ್ಥೆಯ ಮಹಾಸಮ್ಮೇಳನ ನಡೀತು. ಆ ಸಮ್ಮೇಳನಕ್ಕೆ ಅಟಲ್ ಬಿಹಾರಿ ವಾಜಪೇಯಿ ಅವ್ರನ್ನ ಭಾರತದ ಪ್ರತಿನಿಧಿಯಾಗಿ ಕಳಿಸಿದ್ರು. ಅಲ್ಲೇನಾದ್ರೂ ವ್ಯತ್ಯಾಸ ಮಾಡಿದ್ರೆ, ಅಲ್ಲಾದ್ರೂ ರಾಹುಲ್ ಗಾಂಧಿ ತರ ವರ್ತನೆ ಮಾಡಿದ್ರೆ, ದೇಶದ ಆಡಳಿತವನ್ನ ಪಕ್ಷವನ್ನ ದ್ವೇಷ ಮಾಡ್ತಾ ದ್ವೇಷ ಮಾಡ್ತಾ ದೇಶದ ಪ್ರಧಾನಿಯನ್ನ ದೇಶದ ವ್ಯವಸ್ಥೆಯನ್ನೇ ಟೀಕೆ ಮಾಡ್ತಕ್ಕಂಥ ಮಾನಸಿಕತೆಯನ್ನು ಹೊಂದಿದ್ರೆ ಈ ದೇಶ ಎಲ್ಲಿಗೆ ತಲುಪ್ತಿತ್ತು ಅಂತ ಹೇಳೋದನ್ನ ಆಲೋಚನೆ ಮಾಡಬೇಕು. ಮತ್ತು ಕಾಂಗ್ರೆಸ್ ಪಕ್ಷ ನಿಮ್ ದೇಶದ ಬಗ್ಗೆ, ಭದ್ರತೆಯ ಬಗ್ಗೆ, ಬದ್ಧತೆಯ ಬಗ್ಗೆ, ಆಂತರಿಕ ವಿಷಯದ ಬಗ್ಗೆ ನಿಮ್ದೇನು ನಿಲುವುಗಳು ಅಂತ ಹೇಳೋದನ್ನ ಸ್ಪಷ್ಟಪಡಿಸ್ಕೊಳ್ಬೇಕು ಅಂತ ಅವರಲ್ಲಿ ವಿನಂತಿಯನ್ನು ಮಾಡ್ತೇನೆ. ಬಂಧಿಸಬೇಕು ಅಂತ ಅವ್ರ ಮನೆಗೆ ಪೊಲೀಸರು ಹೋಗ್ತಿದ್ರು, ಸೋಷಿಯಲಿಸ್ಟ್ ಪಾರ್ಟಿಯವರು. ಅವಾಗ ಸಂವಿಧಾನ ರಕ್ಷಣೆ ಮಾಡೋದ್ರ ವಿರುದ್ಧ ಹೋರಾಟ ಮಾಡಿರೋ ಲೀಡರ್ಗಳು ಇವರು ಬಂತು ಜನತಾ ಪರಿವಾರ, ನಮ್ಮ ಜನಸಂಘದ ನಾಯಕರುಗಳು, ಬಿಜೆಪಿಯ ನಾಯಕರುಗಳು, ಸೋಷಿಯಲಿಸ್ಟ್ ಪಾರ್ಟಿ. ನಾವು ಅವತ್ತು ಸಂವಿಧಾನ ರಕ್ಷಣೆ ಮಾಡೋದಕ್ಕೆ ಇಂದಿರಾ ಗಾಂಧಿ ಅವರ ಸರ್ವಾಧಿಕಾರಿ ಧೋರಣೆಯ ವಿರುದ್ಧ ಹೋರಾಟ ಮಾಡಿ ಈ ದೇಶದಲ್ಲಿ ಜೈಲಿಗೆ ಹೋಗಿ ನಮ್ಮ ಪಕ್ಷದ ಹಿರಿಯರು ಸಂವಿಧಾನವನ್ನು ಉಳಿಸಿರ್ತಕ್ಕಂಥ.
ಹಿಂದೂ ಸಮಾಜಕ್ಕೆ ಒಂದು ಅವಹೇಳನಕಾರಿಯಾದಂತಹ ಮಾತನ್ನು ಹೇಳಿದ್ದಾರೆ. ಹಿಂದೂ ಅನ್ನೋ ಒಂದು ಪದನೇ ಭಯ ಹುಟ್ಟಿಸುವಂಥದ್ದು ಮತ್ತು ಹಿಂಸೆಯನ್ನ ಸಾರುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ಹೇಳುವುದರ ಮೂಲಕ ಅವರ ಒಳಗಿರುವಂತಹ ಭಾವನೆಯನ್ನ ವ್ಯಕ್ತಪಡಿಸಿದ್ದಾರೆ. ರಾಹುಲ್ ಗಾಂಧಿಯವರು ನಿಜವಾಗ್ಲೂ ಆ ಒಂದು ವಿರೋಧ ಪಕ್ಷದ ಸ್ಥಾನಕ್ಕೆ ಕೂರ್ಲಿಕ್ಕೆ ಅನರ್ಹರು ಅನ್ನೋದು ಈ ಒಂದು ಹೇಳಿಕೆಯಿಂದ ಗೊತ್ತಾಗ್ತಾ ಇದೆ. ಈ ಕೂಡಲೇ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯರು ಒಂದು ಸಮಾಲೋಚನೆ ನಡೆಸಿ ಒಬ್ಬ ಯೋಗ್ಯ ವ್ಯಕ್ತಿಯನ್ನ ಆ ಜಾಗಕ್ಕೆ ಕೂರಿಸ್ಬೇಕು ಅಂತ ಹೇಳಿ ನಾವು ಈ ಮೂಲಕ ಮನವಿಯನ್ನ ಮಾಡೋದರ ಜೊತೆಗೆ ಇವರ ಹೇಳಿಕೆಯನ್ನ ಉಗ್ರವಾಗಿ ಖಂಡಿಸ್ತೀವಿ ಅಂತ ಹೇಳ್ತಾ.
ದ್ವಿತೀಯ ದರ್ಜೆಯ ಪ್ರಜೆಗಳ ರೀತಿಯಲ್ಲಿ ನೋಡಿದರೆ ಅವರಿಗೆ ಅಲ್ಪಸಂಖ್ಯಾತರ ಮತ ಬ್ಯಾಂಕ್ ಗಟ್ಟಿ ಆಗತ್ತೆ. ಏನಂದ್ರು ಯಾವುದೇ ಶಬ್ದ ಪ್ರಯೋಗ ಮಾಡಿದ್ರು ಹಿಂದೂಗಳು ಅವರಿಗೆ ಓಟನ್ನು ಹಾಕ್ತಾರೆ. ಇದು ಕಾಂಗ್ರೆಸ್ನ ಧೋರಣೆ.
ಆ ಹಿನ್ನೆಲೆ ಒಳಗೆ ಪದೇ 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 ಕಾಂಗ್ರೆಸ್ನ ಸ್ಥಳೀಯ ನಾಯಕರಿಂದ ಹಿಡಿದು ಅಲ್ಲಿಯ ಪರಮೋಚ್ಚ ರಾಷ್ಟ್ರೀಯ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರ ಬಗ್ಗೆ, ರಾಹುಲ್ ಗಾಂಧಿಯವರವರೆಗೆ ಹಿಂದೂಗಳನ್ನ ದ್ವಿತೀಯ ದರ್ಜೆಯ ಪ್ರಜೆಗಳಾಗಿ ಕಾಣ್ತಕ್ಕಂಥ, ಸಂಬೋಧಿಸ್ತಕ್ಕಂಥ ವಿಚಾರವನ್ನು ನಾವು ಗಮನಿಸ್ತಾ ಇದ್ದೇವೆ. ಅಧಿಕೃತ ವಿರೋಧ ಪಕ್ಷದ ನಾಯಕರಾಗಿ ನಿನ್ನೆ ಲೋಕಸಭೆಯಲ್ಲಿ ಪ್ರಪ್ರಥಮ ಲೋಕಸಭೆ, ಈ ಲೋಕಸಭೆಗೆ ಪ್ರಥಮ ಅಧಿವೇಶನ ಸ್ಪೈಸ್ ಕಾರಿಡಾರ್ ಬಗ್ಗೆ ಗಮನ ಸೆಳೆಯಬೇಕಿತ್ತು. ಯಾವುದೋ ವಿಮಾನ ಖರೀದಿ ಹಗರಣ ಆಗಿದೆ ಅಂತ ಇವರೇ ಮಾತನಾಡ್ತಾ ಇದ್ರು, ಅದರ ಬಗ್ಗೆ ಬೆಳಕು ಚೆಲ್ಲಬೇಕಿತ್ತು. ದೇಶದಲ್ಲಿ ವಿಶೇಷವಾಗಿ ಅವರದ್ದೇ ಪಕ್ಷ ಇರ್ತಕ್ಕಂಥ ಕರ್ನಾಟಕದಲ್ಲಿ ಡೆಂಗ್ಯೂ ತಾಂಡವ ಆಡ್ತಾ ಇದೆ. ಇಲ್ಲಿಂದ ಬೆಂಗಳೂರಿನ ಆಸ್ಪತ್ರೆವರೆಗೆ ಜನ ಡೆಂಗ್ಯೂ ರೋಗದಿಂದ ಪರಿತಪಿಸ್ತಾ ಇದ್ದಾರೆ, ಬಳಲ್ತಾ ಇದ್ದಾರೆ. ಸರ್ಕಾರಿ ಆಸ್ಪತ್ರೆಗೆ ಹೋದ್ರೆ ನೆಲ ಮೇಲೆ ಮಲ್ಕೊಳ್ಳಕ್ಕೂ ಕೂಡ ಜಾಗ ಇಲ್ಲ, ಬೆಡ್ ಅಲ್ಲ, ನೆಲ ಮೇಲೆ ಮಲಗಲಿಕ್ಕೂ ಕೂಡ ಜಾಗ ಇಲ್ಲ. ಈ ರೀತಿ ಅನಾರೋಗ್ಯಕರ ಕರ್ನಾಟಕವನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಕೀರ್ತಿ ಸಿದ್ದರಾಮಯ್ಯಂಗೆ, ಕಾಂಗ್ರೆಸ್ ಸರ್ಕಾರಕ್ಕೆ ಸಲ್ಲತ್ತೆ. ಹಿಂದೂ ಧರ್ಮವನ್ನ, ಹಿಂದೂಗಳು ದೇಶವನ್ನ ಹಚ್ಚುತ್ತಾರೆ, ಹಿಂದೂಗಳು ಹಿಂಸೆಯನ್ನ ಪ್ರಚೋದಿಸ್ತಾರೆ ಅಂತಕ್ಕಂಥ ಬಾಲಿಶವಾದ ಉದ್ದಟತನವಾದ ಮಾತುಗಳನ್ನಾಡಿದ್ದಾರೆ ರಾಹುಲ್ ಗಾಂಧಿ ಅವರೇ. ನಿಮ್ಮ ಮಾತಿಗೆ 140 ಕೋಟಿ ಭಾರತೀಯರ ಧಿಕ್ಕಾರ ಧಿಕ್ಕಾರ ಅಂತಕ್ಕಂಥ ಮಾತನ್ನು ಹೇಳಬೇಕಾಗತ್ತೆ. ಕೇವಲ ಕ್ಷಣಿಕವಾದಂತ ತಮ್ಮ ಖುಷಿಗೆ ಲೋಕಸಭೆಯನ್ನ ನೀವು ದುರ್ಬಳಕೆ ಮಾಡ್ಕೊಂಡಿರ್ಬೋದು. ನಿಮ್ಮ ಮಾತನ್ನ ಸ್ಥಳದಲ್ಲೇ ಎದ್ದು ನಿಂತು ಸನ್ಮಾನ್ಯ ಪ್ರಧಾನಮಂತ್ರಿಗಳು ಗಂಭೀರವಾದ ವಿಚಾರ ಇದು, ಚರ್ಚೆಗೆ ಅವಕಾಶ ಆಗಬೇಕು, ಖಂಡನೆ ಆಗಬೇಕು ಅನ್ನೋದನ್ನ ಸ್ವತಃ ಪ್ರಧಾನಮಂತ್ರಿಗಳು ಎದ್ದು ನಿಂತು ಪೀಠಾಧ್ಯಕ್ಷರ ಗಮನಕ್ಕೆ ತಂದಿದ್ದಾರೆ. ತಕ್ಷಣದಲ್ಲಿ ಕೇಂದ್ರದ ಗೃಹ ಮಂತ್ರಿ ಅಮಿತ್ ಶಾ ಅವರು ಇದನ್ನ ಖಂಡನೆ ಮಾಡಿದ್ದಾರೆ. ಇದು ಇಲ್ಲಿಗೆ ನಿಲ್ಲಕ್ಕೆ ಬಿಡಲ್ಲ. ರಾಹುಲ್ ಗಾಂಧಿ ಅವರು, ಕಾಂಗ್ರೆಸ್ ಪಕ್ಷದವರು ಹಿಂದೂಗಳ ಬೇಷರತ್ ಕ್ಷಮೆ ಕೋರದೆ ಹೋದ್ರೆ ಚಳುವಳಿಯನ್ನ ತೀವ್ರಗೊಳಿಸ್ತೇವೆ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತೇವೆ ಬಂಧುಗಳೇ.